ನಮಸ್ಕಾರ ನಮಸ್ಕಾರ. ಅದಾವ ಮುಹೂರ್ತದಲ್ಲಿ ಕಾಲಿಟ್ಟಿರುವಿರೋ ಊರಿಗೆ?
ಯಾಕೆ ಬಿಂದು ಮಾಧವರೇ, ಇಂದು ಹೀಗೇಕೆ ಮಾತನಾಡ್ತೀರಿ? ನಮ್ಮ ಹಾರಕೂಡ ಚನ್ನಬಸವ ಶಿವಗಳು ನಿಮ್ಮ ಊರಿನಲ್ಲಿ ಪಾದಾರ್ಪಣೆ ಮಾಡಿದ ಫಲವೇ ಇಂದು ನಿಮ್ಮೂರು ಕೈಲಾಸ ಕೈಲಾಸವಾಗಿ ಪರಿಣಮಿಸಿದೆ. ಊರಿನ ಭಕ್ತರೆಲ್ಲ ಬಂದು ಭಿನ್ನ ಕೊಟ್ಟು ಕರೆದುಕೊಂಡು ಹೋಗಿ ಶ್ರೀಗಳ ಸಮಕ್ಷಮ ಸಪ್ತಾಹ ನಡೆಸುವುದರೊಂದಿಗೆ ಅನ್ನಪ್ರಸಾದ ಜ್ಞಾನಪ್ರಸಾದ ಮಾಡಿಸಿದು ಇದೇನು ಸಾಮಾನ್ಯರ ಮಾತಲ್ಲ. ಇಡೀ ಊರಿನ ಸಮಸ್ತ ಪರಿವಾರವೇ ಅಲ್ಲಿತ್ತು. ಆದರೆ ತಾವು ಮಾತ್ರ ಅಲ್ಲಿ ಕಾಣಲಿಲ್ಲ.
ಕಲಿಯದೆ ಬರುವುದು, ಬರೆಯದೆ ಓದುವುದು, ಬರಗಾಲಿನಿಂದ ತಿರುಗುವುದು ಸರ್ವಜ್ಞ ವಚನ. ತಾವು ಓದಿರ್ಬೇಕಲ್ಲ.
ವಿಚಿತ್ರವಾಗಿದೆ ನಿಮ್ಮ ಸಂಭಾಷಣೆ.
ಚಿತ್ತಾಪುರದ ಅಗರ್ಭ ಶ್ರೀಮಂತರೇ, ನಿಮಗೆ ಹುಚ್ಚು ಹಿಡಿದಂತೆ ನಮಗೆ ಹುಚ್ಚು ಹಿಡಿದಿಲ್ಲ.
ಹೌದು, ನಮಗೆ ಶಿವನು ಹುಚ್ಚಿಡಿದಿರೋದು ನಿಜ. ಯಾರಿಗೆ? ನನಗೋ ನಿನಗೋ?
ಈ ಊರೊಳಗೆ ಓಡಾಡಬೇಕಾದವರು ನನ್ನ ಪಡೆ ಪಡೆದುಕೊಂಡೇ ಬರಬೇಕು.
ಇದೇನು ತುಘಲಕನ ರಾಜಧಾನಿ ಅಲ್ಲ. ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ ರಾಜ ವೆಂಕಟಪ್ಪ ನಾಯಕರ ರಾಜಧಾನಿ. ಸಾಹಿತ್ಯ, ಸಂಗೀತ, ಕಲೆಗಳಿಂದ ಕನ್ನಡ ಡಿಂಡಿಮ ಬಾರಿಸಿದ ರಾಜಧಾನಿ. ಸಂತ ಶಿವಯೋಗಿಗಳಿಗೆ ಮಾನ್ಯತೆ ನೀಡಿ ಆ ಮಠಗಳಿಗೆ ಜಮೀನುಗಳನ್ನು ಹುಂಬಾಳಿಯಾಗಿ ಕೊಟ್ಟ ಮದಗಜ ಮಲ್ಲರ ರಾಜಧಾನಿ. ಅಂತ ಒಂದು ರಾಜಧಾನಿಯ ಜಾಗೀರ್ಹಳ್ಳಿಯ ಯಕ್ಕಚ್ಚಿತ್ ಒಬ್ಬ ಸಾಮಾನ್ಯನ ದರ್ಪದ ಬಾಳಿಕೆ.
ದರ್ಪ ದಬ್ಬಾಳಿಕೆ ಅಲ್ಲ ರೇಷ್ಮೆ ಕಲ್ಲಪ್ಪನವರೇ, ಹಾಗೆ ಆದೇಶ ಹೊರಟಿದೆ ನಿಜಾಂ ಸರ್ಕಾರದಿಂದ ಅಂತೆ ಘೋಷವಾರದಲ್ಲಿ ಬರೆದ ಮೇಲೆ ತಿಳಿಬೇಕಾಗಿತ್ತು.
ಹಾಗೆಂದು ಎಲ್ಲ ಕಡೆಗೂ ಇದೆ. ಪಟೇಲ್ ಪಟವಾರಿಗಳ ಮುಖ್ಯ ಕಾರ್ಯ ಅದು.
ಅದೇನಿದ್ದರೂ ಭರಿಸುವುದು ನಿಮ್ಮ ಕರ್ತವ್ಯವಾಗಿತ್ತು.
ಅದು ಊರೂರು ಬೇಡಿಕೊಂಡು ತಿನ್ನುವರು ಬಂದಾಗ ಮಾತ್ರ. ನಾವೇನು ಭಿಕ್ಷಕರಲ್ಲ.
ಭಿಕ್ಷಕನಲ್ಲದಿದ್ದರೂ ಊರಿಗೆ ಹೊಸಬನಾಗಿ ಬಂದ ಪ್ರಯುಕ್ತ.
ನಾವು ಈ ಊರಿಗೆ ಹೊಸಬರಲ್ಲ. 4-5 ವರ್ಷಗಳ ಇತಿಹಾಸವಿದೆ ನಮ್ಮ ಹಾರಕೂಡ ಪೀಠದ್ದು.
ಹೇಗೆ?
ನಮ್ಮ ಹಾರು ಕೂಡ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಆ ಮಠದ ವಂಶಾವಳಿಯಲ್ಲಿ ಮೂರನೇವರ ಗದ್ದುಗೆ ರುಕ್ಮಾಪುರದಲ್ಲಿದೆ. ಅಂದಾಗ ನಾವೇಗೆ ಹೊಸಬರಾಗುತ್ತೇವೆ? ನೀವು ಹೊಸಬರು, ನಾವು ಪ್ರತಿ ವರ್ಷ ಬಂದು ಸಪ್ತಾಹ ನಡೆಸ್ತೇವೆ. ಅಲ್ಲದೆ ಅಲ್ಲಿಂದ ಇಲ್ಲಿವರೆಗೂ ನಡೆದುಕೊಂಡು ಬಂದ ಸಂಪ್ರದಾಯವಿದೆ.
ಸಾಕು ಬೇಡ ನಿನ್ನ ಒಡಂಬಡಿಕೆಯಲ್ಲ.
ಇದು ಒಡಂಬಡಿಕೆ ಅಲ್ಲ, ನಿಮ್ಮೂರಿನ ಹೆಗ್ಗಳಿಕೆ.
ಹೆಗ್ಗಳಿಕೆ ಅಲ್ಲ, ಹೊಗಳಿ ಹೊಗಳಿ ತೆಗ್ಗಿನಲ್ಲಿ ಒಗೆಯುವ ಭಾಗ್ಯ.
ಕಾಮಣಿಯಾದ ಕಣ್ಣಿಗೆ ಸೃಷ್ಟಿಯ ಸೊಬಗು ಅದೆಂತೂ ಚಲುವು ಕಂಡಿತ್ತು. ಬಿಂದು ಮಾಧವರೇ, ಮೊದಲು ಔಷಧಿ ಹಾಕಿಸಿಕೊಂಡು ಗುಣಪಡಿಸಿಕೊಳ್ಳಿ.
ಅಂದ್ರೆ?
ಹಲವರಿಗೆ
ಹಲವರಿಗೆ ಒಲವಿನಿಂದ ಮೈ ಹಾಸಿದ ವೇಸಿಯಾದ ವಂದನ ನಿಮ್ಮ ಶ್ರೀಮಠದ ಭಕ್ತರಂತೆ ನಿಜವೇ?
ನಿಜ. ಹಾಗಿದ್ದಾನೆ ಅಂದ ಮಾತ್ರಕ್ಕೆ ಅವರಿಗೆ ಹೃದಯ ಇರುವುದಿಲ್ಲವೇ? ವಿವೇಕ ಇರುವುದಿಲ್ಲವೇ? ಮೇಲಾಗಿ ವೇಷ ವಂಶವನ್ನೇ ನಿರ್ಮಿಸಿದವರೇ ನಿಮ್ಮಂಥ ಚತುರ್ಮತಿಗಳು. ನಿಮ್ಮ ಮನೋಅಭಿಲಾಷೆಗಾಗಿ ವೇಷವಾಟಿಕೆಯನ್ನು ನಿರ್ಮಿಸಿ ಅದಕ್ಕೆ ಪಾತ್ರದವರು ಎಂದು ಸುಧಾರಿಸಿದ ಹೆಸರನ್ನು ಕೊಟ್ಟು ಆ ಮನೆ ತಂದ ಹೆಣ್ಣುಗಳನ್ನು ಗೆಜ್ಜೆ ಪೂಜೆ ಮಾಡಿಸಿ ಅವಳ ಅಂಗಾಂಗವನ್ನು ಹೀರಿ ನಿಮ್ಮ ತೀಟೆ ತೀರಿದ ಮೇಲೆ ಬೀದಿಯ ಕಸವಾಗು ಎಂದು ಬಿಸಾಕಿದವರು. ಬಿಂದು ಮಾಧವರೇ, ವೇಷರಷ್ಟೇ ಯಾಕೆ? ಹರಿಜನ, ಗಿರಿಜನ, ಕೆಳಜಾತಿ, ಮುಸ್ಲಿಂ ಪಂಗಡದವರು ಮೊದಲುಗೊಂಡು ನಾವು ಹುಚ್ಚರೆಂದು ಸೆಳೆಸಿಕೊಳ್ಳುವ ಮತಿಯರೆಲ್ಲರೂ ನಮ್ಮ ಶ್ರೀಮಠದ ಭಕ್ತರಾಗಿದ್ದಾರೆ.
ಆ ಸೂಳೆಗೆ ಸಕಲ ಕಲ ಪರಿಪೂರ್ಣತೆಗೆ ಹಣ ವಹಿಸಿಕೊಟ್ಟವನೇ ನಾನು.
ಇರಬಹುದು. ನೀರುಣಿಸಿ ಬೆಳೆಸಿದ ಮರ ಮುಂದೆ ನಮಗೆ ನೆರಳು ಕೊಡಬಹುದಂತ ಬೆಳೆಸಿರ್ಬೋದು. ಆದರೆ ಆ ಮರ ತನ್ನೊಡೆಯನಿಂದ ಅದಾವುದೋ ಕಾರಣದಿಂದ ದೂರ ಆದಾಗ ಅದರ ಫಲ ಅವನಿಗೆ ಹೇಗೆ ಸಿಕ್ಕಿತ್ತು? ಒಂದು ವೇಳೆ ನೀರುಣಿಸಿ ಬೆಳೆಸಿದ ಮರಕ್ಕೆ ಬಂಧನದ ಬೇಲಿ ಹಚ್ಚಿದಾಗ ತನ್ನ ಶೀಲ ಕಾಯ್ದುಕೊಂಡು ತನ್ನಿಂದ ಬಿಟ್ಟವೆಲ್ಲ ಫಲ ತನ್ನೊಡೆಯನಿಗೆ ಅರ್ಪಿಸ್ತದೆ ಆ ಮರ.
ಅಂದ್ರೆ?
ಅಂದರೆ ಕತ್ತೆ ತನ್ನ ಡುಬ್ಬದ ಮೇಲೆ ಸಕ್ಕರೆ ಮೂಟೆಯನ್ನು ಹೊತ್ತುಕೊಂಡು ಹೋದರೂ ಆ ಸಕ್ಕರೆ ಸವಿ ಅದು ಹರಿಯಲಿಲ್ಲ.
ಅಂದರೆ ನಿಮ್ಮ ದೃಷ್ಟಿಯಲ್ಲಿ ನಾನು ಕತ್ತೆ ಅಂದಂಗಾಯ್ತು.
ಛೆ, ಹಾಗೆಂದು ನಾನು ಹೇಳಲಿಲ್ಲ ಬಿಂದು ಮಾಧವರಾಯರೇ, ಉದಾಹರಣೆ ಕೊಟ್ಟಿದ್ದೇನೆ ಅಷ್ಟೇ.
ಅದಾವ ಊರಿನವನು, ಅದಾವ ನಾಡಿನವನು ನಮ್ಮೂರಿಗೆ ಬಂದು ಮನ ಬಂದಂತೆ ಮಾತನಾಡಿರ್ಬೇಕಾದ್ರೆ ಈ ರುಕ್ಮಾಪುರದ ಕೈವಾಡ ಇರಲೇಬೇಕು. ಊರಿಗೂರ ಬೆಂಕಿ ಹತ್ತೇನೆ. ಆ ಬೆಂಕಿ ಒಳಗ ನನ್ನ ಬ್ಯಾಳಿ ಬಯಸ್ಕೊಳ್ಳದಿದ್ರ ನನ್ನ ಹೆಸರು ಬಿಂದು ಮಾಧವನೇ ಅಲ್ಲ.